ತಲೆ ಸಿಡಿತಾ ಇದೆ ಯಾರು. Madam, coffee. Thank you Ramanna. ನೀವು ಬಂದಿದ್ದಕ್ಕೆ ದೊಡ್ಡ ಮೇಡಮ್ ಮುಖದಲ್ಲಿ ನಗು ಇದೆ, ಅದು ತುಂಬ ಖುಷಿ ಕೊಟ್ಟಿದೆ. ರಮಣ್ಣ, ಇದು ನನ್ನ ಕರ್ತವ್ಯ. ನನ್ನ ಅಮ್ಮನ ಮುಖದಲ್ಲಿ ಯಾವಾಗಲೂ ಖುಷಿ ಇರಲೇಬೇಕು. ಹಾಗೆ ಈ ಮನೆಯಲ್ಲಿ ಒಬ್ಬಳು ನಾನೀಗ ಅಮೃತ. ನೀವು ನನ್ನನ್ನು ಅಮೃತ ಅಂತಲೇ ಕರಿಬೇಕು. ತುಂಬ ಖುಷಿ ಇದೆ ಮೇಡಮ್. I mean Amrita. ಸರಿ, ಆದರೆ ನೀವೊಂದು ಕೆಲಸ ಮಾಡಬೇಕು. ಏನು ಹೇಳಿ ಮೇಡಮ್? ಈ ಕೆಲಸ ಮಾಡ್ತೀರಲ್ವಾ? ಖಂಡಿತ ಮೇಡಮ್, ಈ ಕೆಲಸ ನಾನು ಮಾಡಬಲ್ಲೆ. What is this? ಓ, ಏನು ಮೇಡಮ್ ಅವ್ರು ಇಲ್ಲಿ ಎಂಟ್ರಿ ಹೊಡೆದಿದ್ದೀರಾ? ಮೇಡಮ್, ನಿನ್ನ ಜೊತೆ ಮಾತಾಡೋಕ್ಕೆ ನಾನು ಬಂದದ್ದಲ್ಲ. ರಾಮಣ್ಣ, what is this? ತುಂಬ ಧೈರ್ಯ ಇದೆ ನಿಂಗಲ್ಲ ಇವಳ ಜೊತೆ ಮಾತಾಡೋಕ್ಕೆ? ಯಾವ ರೀತಿ ಮಾತಾಡ್ತಿದ್ದೀಯ ದೊಡ್ಡವ್ರ ಜೊತೆ ನೀನು? ಸ್ವಲ್ಪ ಆರಾಮ್ಸೆ ಮಾತಾಡು. ಅದರಲ್ಲೂ ಕೂಡ ರಾಮಣ್ಣ ತಪ್ಪೇನು ಮಾಡಿಲ್ಲ. ನನಗೆ ಕಾಫಿ ತಂದು ಕೊಟ್ಟಿದ್ದಾರೆ ಅಷ್ಟೇ. ಬೇಕಾದರೆ ಹೇಳು, ಅವ್ರು ನಿಂಗೂ ಮಾಡಿಕೊಡ್ತಾರೆ ಅಲ್ವ ರಮಣ್ಣ? ನಾನು ಯಾಕೆ ನಿನ್ನ ಮಾತು ಕೇಳಬೇಕು ರಾಮಣ್ಣ? ಇವತ್ತಿಂದ ಕೆಲಸ ಬರೋ ಅವಶ್ಯಕತೆ ಇಲ್ಲ. ಕೆಲಸ ಹೋಯ್ತು ನಿಮ್ಮದು, ಹೋಗ್ತಾ ಇರ್ಬೋದು. ಮೇಡಮ್, ನಾನು ಕ್ಷಮಿಸ್. ನಿನಗೆ ಆವಾಗಲೇ ಹೇಳಿದೆ ದೊಡ್ಡವ್ರ ಜೊತೆ ಹೇಗೆ ಮಾತಾಡಬೇಕು ಅಂತ ಕಲಿ ಅಂತ. ಕಲಿಯಲ್ಲ ಅಂದರೆ ಹೇಳಿಬಿಡು, ನನಗೂ ಕೂಡ ಹೇಳ್ಕೊಡ್ಲಿಕ್ಕೆ ಬರ್ತದೆ. ಆವಾಗದಿಂದ ಇಲ್ಲದಿದ್ದರೂ ನನ್ನ ಕೈ ತುರಿಸ್ತಾ ಇದೆ. ಅಪ್ಪ ಬರಲಿ, ಆವಾಗ ನಾನು ಯಾರು ಅಂತ ಹೇಳ್ತೀನಿ. ನಿನ್ನ ಅಪ್ಪ ಬರಲಿ, ಅವರಿಗೇನೆ ಕಾಯ್ತಾ ಇದ್ದೀನಿ ನಾನು ಆವಾಗಲಿಂದ. ಗೇಮ್ ಈಗ ಸ್ಟಾರ್ಟ್ ಆಗಿದೆ. ಈ ಗೇಮ್ನ ರಾಜ ರಾಣಿ ಎಲ್ಲ ನಾನೇ.
ಏನಾಯಿತು? ಏನು ಹೇಳಿ? ಮೂರು ಕಾಸಿಗೆ ಬೆಲೆ ಇಲ್ಲದವಳು ಮನೇಲಿದ್ದಾಳಲ್ಲ, ತುಂಬಾ ಟಾರ್ಚರ್ ಕೊಡ್ತಿದ್ದಾಳಣ್ಣ ಅವಳು. ಯಾವುದೇ ಒಂದು ನಿರ್ಧಾರ ತಗೊಳ್ಳಿಕ್ಕಾಗ್ತಾ ಇಲ್ಲ, ಕೈ ಕಟ್ತಾ ಇದೆ. ಅಪ್ಪ ಬರಲಿ, ವಿಷಯ ಮುಟ್ಟಿಸೋಣ. ಕತ್ತು ಹಿಡಿದು ಹೊರಗೆ ದಬ್ತಾರೆ ಅವಳನ್ನ, ನೋಡ್ತಾ ಇರು. ತುಂಬ ಆಸೆ ಇದೆ ನನ್ನನ್ನು ಹೊರಗೆ ದಬ್ಬಲಿಕ್ಕೆ ಅಲ್ವ ವಿಜಯ್ ಪಲ್ಲವಿ? ಅಷ್ಟು ಪಕ್ಕ ನೀವು ನನ್ನನ್ನು ಹೊರಗೆ ಹಾಕ್ಲಿಕ್ಕಾಗಲ್ಲ, ಅಷ್ಟು ಧೈರ್ಯ ನಿಮಗಿಲ್ಲ. ಓವರಾಗಿ ಆಡಬೇಡ, ಅಪ್ಪ ಬರೋ ತನಕ ಮಾತ್ರ ನಿನಗೆ ಟೈಮ್, ನೆನ್ಪಿಟ್ಕೊ ಅಷ್ಟೇ. ಆಮೇಲೆ ನಿನ್ನನ್ನು ಹೊರಗೆ ಹಾಕೋದೆ. ಅಣ್ಣ ನೋಡು ಯಾವ ರೀತಿ ಬಟ್ಟೆ ಹಾಕಿದಾಳೆ ಅಂತ. I think ಇವಳಿಗೆ ಯಾರು ಹುಟ್ಟಿಸಿದಾರಂತ ಗೊತ್ತೂ ಇಲ್ಲ ಅನಿಸುತ್ತೆ. Dad, dad, what is this? ಏನು ಮಾಡ್ತಿದ್ದೀರ ನೀವು? ಯಾಕೆ ಹೊಡಿತಿದ್ದೀರಾ? ಹೊಡೆದ ಮತ್ತೇನು ಮಾಡಲಿ ಅವಳಿಗೆ? ಯಾರ ಮುಂದೆ ಏನು ಹೇಳ್ತಿದ್ಯಾ? ಅವಳು ನಿನ್ನ ಅಕ್ಕ. ಇನ್ನೊಂದು ಸರಿ ಈ ರೀತಿ ಮಾತಾಡಿದ್ಯೋ ನಾನೇನು ಮಾಡ್ತೀನೋ ಗೊತ್ತಿಲ್ಲ. ಅಮೃತ, ನೀನು ಟೆನ್ಷನ್ ಮಾಡ್ಕೊಬೇಡಮ್ಮ, ನಾನು ನಿನ್ನ ತಂದೆ, ನೀನೇನು ಚಿಂತೆ ಮಾಡಬೇಡಮ್ಮ, ನಾನಿದ್ದೇನಲ್ವಾ? ಏನಕ್ಕೆ ನೀವಿದ್ದೀರಾ? ಇಷ್ಟು ದಿನ ಅನಾಥಾಶ್ರಮದಲ್ಲಿ ಒಬ್ಬಳೇ ತಂದೆ ತಾಯಿ ಇಲ್ಲದೆ ಜೀವನ ಮಾಡಿದ್ದೀನಿ ನಾನು. ಈಗ ಹೇಳ್ತಿದ್ದೀರಾ ನಾನಿದ್ದೀನಿ ಅಂತ. ವಾ, ಚೆನ್ನಾಗಿದೆ ರೀ. ಹಿಂದಿನ ಮಾತೆ ಹಿಂದೆ, ಅದನ್ನು ಬಿಟ್ಬಿಡು. ಈಗ ಈ ವಿಷಯ ಮಾತಾಡೋಣ. ವಕೀಲರು ಬರ್ತಾ ಇದ್ದಾರೆ, ಆಸ್ತಿ ಬಗ್ಗೆ ಮಾತಾಡ್ತಾರೆ. ಅದಕ್ಕೆ ತಾನೇ ನೀವು ನಮ್ಮ ಅನಾಥಾಶ್ರಮಕ್ಕೆ ಬಂದದ್ದು. ಆಸ್ತಿ ಡಿಸ್ಟ್ರಿಬ್ಯೂಟ್ ಆಗಲಿಕ್ಕಿದೆ, ಅದರಲ್ಲಿ ನನ್ನ ಸೈನ್ ಇಂಪಾರ್ಟೆಂಟ್ ಅಲ್ವಾ ಸರ್? ಅಪ್ಪ, ಏನಾಗ್ತಾಯಿದೆ ಇಲ್ಲಿ? ನಮಗೋಗ್ಬಿಡು, ಅಕ್ಕ ಇದ್ದಾಳೆ. ಇದ್ರ ಬಗ್ಗೆ ಯಾಕೆ ನೀವು ಇಷ್ಟು ವರ್ಷದಿಂದ ಹೇಳಿಲ್ಲ ನಮಗೆ? ಮಗ, ನಾನು ಹೇಳಬೇಕಂತ ನೀವು ಯಾಕೆ ಅಡ್ಡ ಬರ್ತೀರಾ? ನಾನು ನನ್ನ ಅಪ್ಪನ ಜೊತೆ ಮಾತಾಡ್ತೀನಿ, ನೀವು ಸುಮ್ಮನಿದ್ರೆ ಸರಿ. ಇದಕ್ಕೆಲ್ಲ ಕಾರಣ ನೀವೇ. ನಿಮ್ಮ ಮುಖ ಆ ರೀತಿ ಬ್ಯಾಡ್ ಲಕ್ಕಿಂದ ಹೊಂದಿದೆ, ಏನೂ ಮಾಡೋಕ್ಕಾಗಲ್ಲ. ಹೇಗೆ ಮಾತಾಡ್ತಿದ್ದೀಯ ನನ್ನಮ್ಮನ ಜೊತೆ ನೀನು? ಹಾಂ, ಹಾಲು ಕಿತ್ತಾಬಿಡ್ತೀನಿ ಮಗನೇ, ಕೊಬ್ಬು ತುಂಬಿ ತುಳುಕಾಡ್ತಿದ್ದೆ ನಿನ್ನ ಅಪ್ಪನ ಥರ. ನೆನಪಲ್ಲಿಟ್ಕೋ, ನಾನು ಅಮೃತ, ಸುಮ್ಮನೆ ಅಂತೂ ಇರಲ್ಲ. ಅಮೃತ, ಕಾಮ್ ಡೌನ್ ಅಮ್ಮ, ನಿನ್ನ ತಮ್ಮ ಅವನು. ಅದಕ್ಕೆ ಮಾತಾಡ್ದಿ ಈ ರೀತಿ. ಬೇರೆಯವ್ರ ಜೊತೆ ಈ ಥರ ಮಾತಾಡ್ತೇನೆ ನಾನು?
ಏನಾಗ್ತಾ ಇದೆ? ಏನು ಮಾಡ್ತಿದ್ಯಾ ನೀನು? ಅಕ್ಕ ನಿಂದು, ರೆಸ್ಪೆಕ್ಟ್ ಕೊಡು ಸ್ವಲ್ಪ. ನೀವು ಇವಳಿಗೆ ಹೆದರ್ತಿದ್ದೀರಾ? ಇವಳಿಗೆ ಹೆದರ್ಲೇಬೇಕಲ್ವಾ? ಹ್ಞೂ. ಏನೋ ಮಾಡ್ತಾ ಇದೆಯಾ ಬ್ರೋ? ಕಣ್ಣಿಗೇನೂ ಕಾಣ್ತಾ ಇಲ್ಲ, ಹಾಗಾಗಿ ನೋಡ್ತಾ ಇದ್ದೀನಿ. ನುಗ್ಗು, ಪುಸ್ತಕದಲ್ಲಿ ನುಗ್ಗು, ಪುಸ್ತಕನೇ ತಿಂದ್ಬಿಡು ನೀನು. ಮಗನೇ, ಕನ್ನಡಕ ತಗೊಂಬರ್ಲಿಕ್ಕೆ ಆಗೋದಿಲ್ಲ. ಬ್ರೋ, ನಿಂಗೆ ವಿಷಯ ಗೊತ್ತಾಗಿಲ್ವಾ? ಏನು? ನಮ್ಮ ಸಾಂಗನ್ನು ಬ್ಲೂ ಟೀಮ್ ಅವರು ಕಾಪಿ ಮಾಡಿದ್ದಾರೆ. ನಾವಾಗ ಎಂತ ಮಾಡೋದು ಬ್ರೋ? ನೀನು ಹೇಗೆ ನನ್ನ ಸಾಂಗನ್ನು ಕಾಪಿ ಮಾಡ್ತೀಯಾ? ನಾನು ಹೇಗೂ ಮಾಡ್ತೀನಿ, ನಾನು ಹೇಗೂ ಮಾಡ್ಬೋದು. ಈಗ ನಾನು ಟೈಮ್ ವೇಸ್ಟ್ ಮಾಡಬೇಡ, ಪ್ಲೀಸ್ ಹೋಗ್ತಾ ಇರಲಿಲ್ಲ. ಈ ರಾಕಿನ ಏನು ಅಂದ್ಕೊಂಡಿದ್ಯಾ? ಸರಿ ಬಿಡು, ನೀನು ನನ್ನ ಸಾಂಗನ್ನು ಕಾಪಿ ಮಾಡಿದ್ಯಾ, ಪರವಾಗಿಲ್ಲ. ಆದರೆ ನೋಡುವ ಯಾರಿಗೆ ಜಾಸ್ತಿ ಚಿಯರ್ ಸಿಗುತ್ತೆ ಅಂತ, ನಿನಗೂ ನನಗೂ. ನೋಡುವ. ಹೇಳಿ ವಕೀಲ್ರೆ, ಏನು ಅಂತ ಹೇಳಿ.